ಒಂದಿನಕ್ಕೆ ಎಷ್ಟು ಮಾರ್ಕೆಟ್ ಇಲ್ಲೇ?
ಒಂದ್ ದಿವ್ಸಕ್ಕೆ ಒಂದ್ ಇಪ್ಪತ್ತು ಮಾರ್ಕ್ ಕಟ್ತೀನಿ.
ಇಪ್ಪತ್ತು ಮಾರ?
ಹ್ಮ್.
ಹಾಂ, ಎಷ್ಟು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಗಂಟೆ?
ಬೆಳಿಗ್ಗೆ ಒಂದು ಹನ್ನೆರಡು ಗಂಟೆಯಿಂದ ಸಂಜೆ ಐದು ಗಂಟೆ ಗಂಟೆ ಕೊಟ್ಟಿದ್ರೆ ಇಪ್ಪತ್ತು ಮಾರ್ಕ್ ಕಟ್ತೀನಿ.
ಹಾಂ, ಇರ್ಲ. ಹಾಂ, ಇಪ್ಪತ್ತು ಮಾರ.
ಹಾಂ. ಹ್ಞೂ.
ಎಷ್ಟು ಒಂದು ಮಾರ್ಗೆ?
ಮೂರು ರೂಪಾಯಿ.
ಮೂರು ರೂಪಾಯಿ.
ಹಾಂ.
ಎಷ್ಟಾಯ್ತು ಅಲ್ಲಿಗೆ?
ಹಾಂ, ಆರು ಅರವತ್ತು ರೂಪಾಯಿ ಆಯಿತು.
ಅಪ್ಪ ಅಂತ ಬರ್ತದೆ.
ಹತ್ತು ಮಾರ್ಕ್ ಮೂವತ್ತು, ಹತ್ತು ಮಾರ್ಕ್ ಮೂವತ್ತು, ಅರವತ್ತಾಯ್ತು.
ಅರವತ್ತು.
ತು ತು ಹತ್ತು ಮಾರ್ಕ್ ಮೂವತ್ತು, ಹತ್ತು ಮಾರ್ಕ್ ಮೂವತ್ತು, ಅರವತ್ತಾಯ್ತು.
ಹತ್ತು ಮಾರ್ಗೆ? ಹತ್ತು ಮಾರ್ಗೆ ಹಾಂ ಮೂವತ್ತು.
ಮೂವತ್ತು. ಇನ್ನು ಹತ್ತು ಮಾರ್ಕ್ ಮೂವತ್ತು ಎಷ್ಟಾಯ್ತು?
ಅರವತ್ತು ರೂಪಾಯಿ.
ಅರವತ್ತು ರೂಪಾಯಿ.
ಅರವತ್ತು ರೂಪಾಯಿಗೆ ಎಷ್ಟು ಗಂಟೆ ಗಂಟೆ?
ಹಾ, ಬೆಳಿಗ್ಗೆ ಮೊದ್ ಮೊದ್ಲು ಎದಳ್ತೀನಲ್ಲ, ಹಿಡ್ದಂಗ್ ಕಟ್ಟಿದ್ರೆ ಕಟ್ತೀನಿ.
ಎಷ್ಟು ಗಂಟೆ ಗಂಟೆ? ಹಾಂ ಹಾಂ
ಈ ವೈಕ್ಲು ಪೈಕ್ಲು ಬಂದಾಗ ಎದಳ್ತೀನಲ್ಲ ಕೆಲಸ ಪಲ್ಸ ಮಾಡೋಕೆ, ಆವಾಗ ಆಯ್ಕಿಲ್ಲ.
ಹಾಂ ಹಾಂ,
ಹಿಡ್ದಂಗ್ ಕುತ್ಕ ಕಟ್ಟಿದ್ರೆ ದಬಾಯಿಸ್ತೀನಿ.
ದಬಾಯಿಸ್ತಿದ್ದೆ.
ಹ್ಮ್.
ಹಾಂ ಹಾಂ, ಇಪ್ಪತ್ತು ಮಾರ.
ಇಪ್ಪತ್ ಮಾರು ದಬಾಯಿಸ್ತೀನಿ.
ನಾನೆಷ್ಟು ಕಟ್ಟನು? ಏಯ್ ಮುಚ್ಚು ಬಾಯ್.
ನೀನ್ ದಬಾಯಿಸ್ತಿದ್ದಿ ಒಂದ ತಗೋ, ಒಂದ್ ಬ್ಯಾಗ್ ದಬಾಯಿಸ್ತಿದ್ದಿ. ಏ ಹೋಗಿ ಮೇಡ್ಕ ಬರ್ರಿ.
ನಾನು ಬೆಳಿಗ್ಗೆ ಕರೆಕ್ಟಾಗಿ ಒಂದು ಹತ್ತು ಗಂಟೆ ಕೂತ್ಕೊಂಡ್ರೆ ಆರು ಗಂಟೆಗೆ ನೂರು ಮಾರು,
ಹ್ಮ್. ಹ್ಮ್. ಹ್ಞೂ, ಒಂದ್ ಬ್ಯಾಗ್ ಮುಗಿಸ್ತಿದ್ದಿ, ಅದೇ ನೂರ್ ಮಾರು.
ಹಾಂ ನೂರು ಮಾರು ಕಟ್ಟಾಕ್ಬಿಡ್ತೀನಿ.
ಹ್ಮ್. ನಾನ್ ನನ್ಗೂ ನಿನ್ಗೂ ಭಾರಿ ಬೀಳ್ತದೆ.
ನೂ ಹಾಂ ನೂರು ಮಾರಿಗೆ ಮುನ್ನೂರು ರೂಪಾಯಿ ಆಯಿತು.
ನಾನ್ ನಿಧಾನಕ್ಕೆ ಕಟ್ತೀನಿ.
ನಿಧಾನ ಕಟ್ತಿದ್ದೆ.
ಹ್ಮ್.
ಹಾಂ, ಅಡುಗೆ ಪಡ್ಗೆ ಎಲ್ಲ ಮಾಡ್ಕೊಂಡು.
ಹ್ಮ್, ಈ ವೈಕ್ಲು ನೋಡ್ಕೊಂಡು ಎದ್ದಿ ಪದ್ದಿ.
ಹಾಂ, ಏನು ಅಲ್ಲಿ ಆ ಸರ ಆಯ್ತು ಸರವ ಆರ ಆರ ಪೊಣಸ್ದಂಗೆ ಪೊಣಸ್ತದಿ, ಆರ ಪೊಣಸ್ದಂಗೆ.
ಏ ಇವು ಸಣ್ಣ ಅಕ್ಕಿಯ, ಸಣ್ಣ ದಪ್ಪಾಗಿದ್ರೆ ಬಿಡ್ಬೋದು ಗ್ಯಾಪ.
ಹಾಂ ಹಾಂ ಹಾಂ,
ಸಣ್ಣ ಇವು ಅವ್ರಿಗೆ ಕ್ಲಾಸ್ ಮಾಡ್ಬೇಕು ಪಾಪ.
ಸುಮ್ಮನಿರು, ಆಯ್ತು ಆಯ್ತು, ಸುಮ್ಮನಿರು ಸುಮ್ಮನಿರ್ಲಾ.
ದಪ್ಪಾಗಿದ್ರೆ ನಾನು ಬಿಡ್ತೀನಿ.
ಆಯ್ತು, ಹೋಗು ಹೋಗು ಹೋಗು, ಎಮ್ಮೆ ಹಿಡ್ಕಬಾ, ಎಮ್ಮೆ ಹಿಡ್ಕಬಾ, ಹೋಗಾಯ್ತು ಆಯ್ತು, ಅಳ್ಬೇಡ, ಸುಮ್ಮನಿರೋ.
ಇವು ಸಣ್ಣ ಪಾಪ, ಅವರು ಲಾಸ್.
ಹಾಂ ಹಾಂ, ಹೂ ಸಣ್ಣ.
ಹೂವು ಸಣ್ಣ ದಪ್ಪಾಗಿದ್ರೆ ಗ್ಯಾಪ್ ಬಿಟ್ಟಿ ಬಿಟ್ಟಿ ಕಟ್ತೀವಿ.
ಹಾಂ, ಹೂ ಸಣ್ಣಾಗಿದ್ರೆ ಯಾರು ಹಾಕಿಸ್ಕೊಳಿಕಿಲ್ಲ.
ಇವು ಮಾಮೂಲು. ಹ್ಞೂ, ನನ್ಗೇನ್ ಗೊತ್ತು, ತಂದು ಹಾಕ್ಬಿಟ್ಟು ಹೋಗಿದ್ರು.
ಹಾಂ, ನಿನಗೆ ಗೊತ್ತಾಗಬೇಕು.
ಒತ್ತರ ಸುಮ್ ಕೂತಿದೆ ಮಧ್ಯಾಹ್ನ ರೀ, ಹಾಗೆ ಹೇಳ್ದೆ.
ಹಾಂ ಹಾಂ, ಹೂ ದಪ್ಪಾಗಿದ್ರೆ ಹಾಕಿಸ್ಕೊತಾರೆ. ಅದು ಹೆಂಗೆ, ನಾವು ಅಲ್ಲಿ ಸರ್ಕಲಲ್ಲಿ ಮಾರ್ತೀವಲ್ಲ ಇಷ್ಟು ಉದ್ದಕ್ಕೆ, ಅದಕ್ಕಿಂತ ಕಮ್ಮಿ ಅಳ್ಕೊಳ್ಳೋದು ಇವರು.
ಹಾ. ಹ್ಮ್. ಹ್ಮ್. ಹ್ಮ್.
ಈಗ ನಾವು ಹೂ ಬೆಳಿತಿರ್ನಿಲ್ವಾ?
ಹ್ಮ್. ಹ್ಮ್.
ಹಾಂ,
ಅಂದ್ರೆ ನಾವ್ ಮ ಅಳಿಯದೇ ಒಂಥರ, ಇನ್ನು ಇವ್ರದೆಲ್ಲ.
ನಾವು ಅಳಿಯೋದೇ ಒಂಥರ, ಅಲ್ಲಿ ಮಾರಕ್ಕೆ ಇವರು ಕಟ್ಟಕ್ಕೆ ಹಾಕೋದೇ ಏನಾಗ್ತಾರೋ ಅವ್ರು ಅಳಿಯೋದೇ ಒಂಥರ.
ಹ್ಮ್. ಹ್ಮ್.
ಹ್ಞೂ,
ಹ್ಮ್.
ಬುಡ್ಲಾ?
ಹ್ಮ್.
ನಾನು ಏನು ಮಾಡ್ತದನು? ಹೋಗು ಹೂ ಕಟ್ಟಲ್ಲಿ, ಹೋಗು ಹೋಗು ಹೋಗು, ಹೂ ಕಟ್ಟಲ್ಲಿ ಆಯ್ತು.
ಅದು ಸುಮ್ನೆ ಟೈಮ್ ಪಾಸ್ ಕಟ್ಟೋದಷ್ಟೇ.
ಒಂದಾರ ಒಂದ ಒಂದಾರ.
ಏನ ಕಟ್ಟು, ಹೋಗಿ ಅಲ್ಲಿ ಹೂ ಕಟ್ಟು ಕಟ್ಟು.
ಆ, ನಾನೇ ಕಟ್ತೀನಿ.
ಆ ಏನ ಬೆಡ್ ಬೇಕು, ಬಿಸ್ಕೆಟ್ ಬೇಕು ಅಂತಿದೆ, ಚಾಕ್ಲೇಟ್ ಬೇಕು. ಇರ್ಲ ಆಯ್ತು.
ಏನ ಇಲ್ಲ ಅಂದ್ರುವೆ, ಆ ಇಲ್ಲ ಅಂದ್ರು ಐದು ರೂಪಾಯಿ ಹತ್ತು ರೂಪಾಯಿ ತಿಂಡಿ ಇಲ್ಲಿ
ಶೋ ಮುಚ್ಚು ಬಾಯ, ಮುಚ್ಚು ಬಾಯ್. ಹಾ, ಏನ್ ಕಟ್ಟಕ್ ಬರೀಕಿಲ್ಲ? ಹೆಂಗೆ ಹೆಂಗ್ ಮಾಡ್ಬಿಟ್ಟಿ ಅಂತ? ಹಾ, ಲಾಲಿಪಾಪ್ ಬೇಕು, ಅದೆಂಥದ್ದು ಚಾಕ್ಲೇಟ್ ಬೇಕು.
ಹ್ಞೂ ಒಂದ್ ದಿವ್ಸಕ್ಕೆ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ತಿಂಡಿ ಮಡಗ್ಬಿಡ್ಬೇಕು ಇವ್ರು.
ಅತ್ತಾಗ ಹೋಗು, ಅಲ್ಲಿ ಅವನ ಹತ್ರ ಹೋಗು.
ಹಾ
ಓ, ಇಲ್ಲಿ ಕಾಣಿಕಿಲ್ಲ, ಇಲ್ಲಿ ಕಾಣಿಕಿಲ್ಲ ನೀನು.
ಬೈ, ಇಲ್ಲಿ ಕಾಣಿಸ್ತೀನಿ ಬಾ ಅಂತ ಕಿಸು, ಇಲ್ಲಿ ಕಾಣಿಸ್ತೀನಿ ಬಾ ನಾನು.
ಅಲ್ಲೋಗು, ಹೋಗು, ಹೋಗಪ್ಪ. ಯೂಟ್ಯೂಬಲ್ಲಿ ಏನೋ ಒಂದು ಐವತ್ತು ರೂಪಾಯಿ ಬಂದರೆ ಎಷ್ಟೋ ವಾಸೆ ಎಲ್ಲ ಯೂಟ್ಯೂಬಲ್ಲಿ ಲಕ್ಷ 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 ಸಂಪಾದನೆ ಮಾಡ್ತಾರೆ ಯೂಟ್ಯೂಬಲ್ಲಿ.
ಬೈ, ಇತ್ತಾಗ ಬಾ, ಇಲ್ಲಿ ಕೂತ್ಕೋ.
ಹಾ, ಹೋಗ. ಅಯ್ಯೋ, ತರಲೆ ಬಡ್ಡಿದೆ, ಹೋಗು ಅಲ್ಲಿ.
ತಿಂಡಿ ತಕೊಡಿಕಿಲ್ಲ. ಇಲ್ಲಿ ಹೂ ಕಟ್ತಾ ಇದ್ರೆ ಹೇಳ್ತಾನೆ, ಅಮ್ಮ ನನ್ಗೆ ಕಾಸು ಕೊಡಮ್ಮ, ನೀನು ಹೂ ಕಟ್ಟಮ್ಮ, ಆ ಹೂ ಕಟ್ಟಮ್ಮ, ನಾನು ಕಟ್ಬೇಕಲ್ಲ ಅಂದ್ಬಿಟ್ಟು ನನ್ ಲಾಲಿಪಾಪು ಹ್ಞೂ ಕುರ್ಕುರೆ ಕೊಡ್ತೀನಲ್ಲ
ಹಾಂ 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 ಅಯ್ಯೋ, ಏನಾರ ತಕೊಟ್ಟಿದ್ದಾನ? ಹಾ, ಐನೂರು ರೂಪಾಯಿಗೆ ಐನೂರು ರೂಪಾಯಿಗೆ ಮುನ್ನೂರು ರೂಪಾಯಿಗೆ ಹೊತ್ಕೊಬತ್ತೇನೆ.
ಇಲ್ಲ, ನೀನು ಹೂ ಕಟ್ಟುವಮ್ಮ, ನನ್ಗೆ ಹತ್ತು ರೂಪಾಯಿ ಕೊಟ್ಬಿಡು, ಎರಡ್ ಕುರ್ಕುರೆ ತಕ ತಿನ್ಕತೀವಿ.
ಹಾ ಹಾಂ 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 ಅಯ್ಯೋ, ಬುಡ್ಲ ನನ್ನ ಇಲ್ಲಿ ಬುಡು ನನ್ನ.
ಅವ್ರು ತ್ರಿಸ್ವರದಿಂದ ಬಂದ್ ಕುತ್ಕೋಬೇಕು, ಹತ್ತು ರೂಪಾಯಿ ಕೊಟ್ಬಿಡ್ಬೇಕು ಅವ್ರಿಗೆ.
ಏ, ನಿನ್ನ ಹೆಸ್ರೇನು?
ಶಾಂತ
ಸರಿಯಾಗಿ ಹೇಳು ಇಲ್ಲಿ.
ಕರೆಕ್ಟಾಗಿ ವಿಡಿಯೋದಲ್ಲಿ ಇರ್ಬೇಕು,
ಕಿಶಾಂತ್ ಗೌಡ.
ತಮ್ಮಣ್ಣ ಹೆಸರು? ತಮ್ಮಣ್ಣ ಇವನು? ಈ ಕೋತಿ, ಈ ಕೋತಿ ಬರೀ ಹೆಸರು?
ಬಿಳಿಯ ಬಿಳಿಯ.
ಬಿಳಿಯ ಹೆಸರು?
ಹಂಗೆ ಹೇಳ್ಬೇಕಾ?
ಹೆಸರು ಹೇಳು.
ಕಾ
ಅವನ ಹೆಸರು?
ಕರೆಕ್ಟಾಗಿ ಹೇಳ್ಬೇಕು. ನಾನು ಹೆಂಗೆ ಅಂತ ಹೇಳ್ಕೊಡು.
ಹಾ, ಕಾಸ್ ಕಾಸ ಅಲ್ಲ ಕಣೋ, ಲೋಪರ್ ನನ್ನ ಮಗನೇ ಅವನು.
ಕಸಂತ್ ಗೌಡ.
ಪ್ರಶಾಂತ್ ಗೌಡ.
ಪ್ರಶಾಂತು.
ವಸಂತ್ ಗೌಡ.
ಹಾ, ಪ್ರಶಾಂತು ಅವನು.
ಬಿಚ್ಚನ.
ಇಲ್ಲ, ಎಮ್ಮೆ ಎಮ್ಮೆ ಇಲ್ಲ, ಹುಡುಗ ಹಿಡ್ಕಬಾ ಎಮ್ಮೆ, ಎಮ್ಮೆ ಹಿಡ್ಕಬಾ, ಹೋಗು ಹೋಗಬಾ, ಎಮ್ಮೆ ಹಿಡ್ಕಬಾ.
ಹ್ಮ್ ಆಚೆ ತುಳಿತದೆ ತುಳಿತದೆ.
ಬಂಗಾರು ಬಂಗಾರು ಹೋಗ್ ಮಗನೆ. ಹಾ, ಅಪೇ ಅಪೇ, ಅಯ್ಯೋ ನನ್ ಗೊಂಬೆ ಮರಿ ಇದು, ನನ್ ಗೊಂಬೆ ಮರಿ. ಹೋಗ್ ಮಗನೆ. ಹಾ, ಹೋಗಬಾ ಹೋಗಬಾ ಹೋಗ್ ಮಗನೆ.